ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೆತ್ತಿಗೆ ಮೇಡಮ್. ಓಕೆ ಓಕೆ ಸರ್, ನಿಧಾನವಾಗಿ. ಮೆತ್ತಿಗೆ ಸರ್, ಮೆತ್ತಿಗೆ ಸರ್, ನಿಧಾನ ನಿಧಾನ ಸರ್.
ಮತ್ತೆ ಈ ಗೋಡೆಲ್ಲ ಬಿರುಕುಬಿಟ್ಟಿದೆ.
ಇಲ್ಲಿ ಎಷ್ಟು ಮನೆಗಳು ಈಗ?
ಈಗ ಸದ್ಯಕ್ಕೆ ಎರಡು ಮೂರು ಮನೆ ಆಗಿದೆ.
ಆ ಸೈಡ್ ಹಿಂದ್ಗಡೆ.
ಹಿಂದ್ಗಡೆಯಿಂದನೂ ಬ್ಯಾಕ್ ಸೈಡ್.
ಇದೆಲ್ಲ ಮೊದಲು ಒಂದೇ ಜಾಗ ಸರ್. ಅದೆಲ್ಲ ಪೀಸ್ ಪೀಸ್ ಮಾಡಿ ಮನೆ ಮಾಡ್ಕೊಂಡು
ಬಾಡಿಗೆ ಭೋಗ್ಯ ಹಂಗೆ ಮಾಡಿದ್ದಾರೆ ಸರ್. ಈಗ ಒಂದು ನಾಲ್ಕೈದು ಫ್ಯಾಮಿಲಿಗಳಿದ್ದಾವೆ ಈ ಕಡೆ.
ಅವರು ಅಗರಬತ್ತಿ ಅವ್ರು ಇನ್ಶೂರೆನ್ಸ್ ಕಟ್ಕೊಂಡಿದ್ದಾರೆ?
ಇಲ್ವಂತೆ ಸರ್, ಲ್ಯಾಪ್ಸ್ ಆಗಿದೆ ಅಂತೆ ಇನ್ಶೂರೆನ್ಸ್. ಎಂತ ಕತೆ ಆಗಿದೆ sir. If it is insurance ಬನ್ನಿ.
ಏನಮ್ಮ, ಹುಷಾರು, ಒಬ್ಬರೇ ಇದ್ದೀರಾ ಅಲ್ಲಿ?
ಅಕ್ಕ, ದಸ್ಕಿರಣ್ಣನ ಅವ್ರ ಜೊತೆಗೆ ಇನ್ಯಾರು ಗಂಡ್ ಮಕ್ಳು ಕಲ್ಸಿ ನಡ್ರಿ ನೀವು ಆಚೆ.
ಬನ್ರಿ, ಇದೆಲ್ಲ ಸರಿ ಇಲ್ಲ, ಬನ್ನಿ.
ಮನೆ ಜೀವ ಒಂದಿದ್ರೆ ಏನಾದ್ರು ಮಾಡ್ಬೋದು.
ನೀರು ಟ್ಯಾಂಕ್ ಮಾಡಿಕೊಂಡು.
ಅದು ಹಂಗೆ ಬೆಂಕಿ.
ಅಲ್ಲ, ಏನಾದ್ರು ಸಿಡ್ದಿರೋ ಇದಿದ್ಯಾ?
ಇವ್ರು ಮಡಗಿರೋ ಡ್ರಮ್ಗಳಿದೆ.
ಈ ಸೈಡ್ ಬೆಂಕಿ ಬಂದಿದೆ ಸರ್ ಇದೇ ಟೈಮ್.
ಸರ್, ಇಲ್ಲಿದೆ ನೋಡಿ ಸರ್ ಇಲ್ಲಿ.
ಬೆಳಕಿಗೆ ಗ್ಲಾಸ್.
ಸೈಡ್ ಬೆಂಕಿ ಬರ್ತದೆ ಸರ್, ಅದು ಇವ್ರಿಗೆ ಶಾಖ ತಟ್ಟಿದೆ ಸರ್.
ಈ ಮನೆಗಳು ಸರ್.
ಈ ಮನೆ ಇವೆಲ್ಲ.
ಅಡ್ಜಸೆಂಟ್ ಲೈನಲ್ಲಿ.
ಲೈನ್.
ಈ ಲೈನ್ ಸರ್. ಇದೆ.
ಇದೇ ಲೈನು ಸರ್ ಅದಲ್ಲ.
ಚಂದ್ರು, ವರುಣ್ ಬಂದ ತಕ್ಷಣ ಒಂದು ರಿಪೋರ್ಟ್ ವಿ ಅವ್ರ ಕಡೆಯಿಂದ ಮತ್ತು ಆರ್ ಅವ್ರ ಕಡೆಯಿಂದ ಜನರೆಲ್ಲ ಫೋಟೋ ಮತ್ತು
ಕಳಿಸಿನಿ ಸರ್ ಫೋಟೋ.
ಅಲ್ಲ, ನಮಸ್ಕಾರ. ಇಂದು ನಂಜನಗೂಡು ಟೌನಲ್ಲಿ ವಾರ್ಡ್ ನಂಬರ್ 6ಅಲ್ಲಿ ಸುಧಾ ಅಗರಬತ್ತಿ ಅಂತ ಕಾರ್ಖಾನೆ ರಫೀಕ್ ಓನರು ಅವರ ಕಾರ್ಖಾನೆ ಸುಮಾರು ಬೆಳಗ್ಗೆ 6 ಗಂಟೆ 6:30 ಸಮಯದಲ್ಲಿ ಏಕಾಏಕಿ ಆಕಸ್ಮಿಕ ಬೆಂಕಿ ಹತ್ತಿದೆ. ಈ ಬೆಂಕಿಗೆ ಕಾರಣ ಇನ್ನೂ ತನಿಖೆಯಲ್ಲಿ ಗೊತ್ತಾಗುತ್ತೆ. ಮೋಸ್ಟ್ಲಿ ಶಾರ್ಟ್ ಸರ್ಕ್ಯೂಟ್ ಅಂತ ಗೆಸ್ ಮಾಡ್ತಾ ಇದ್ದಾರೆ. ಅದ್ರ ಪಕ್ಕದ ಒಂದು ಎರಡು ಮೂರು ಮನೆಗಳು, ಸುಮಾರು ಒಂದು ಎರಡು ಮೂರು ಮನೆಗಳು ಅಡ್ಜಸೆಂಟ್ ಇದ್ದಿದ್ದರಲ್ಲಿ ಸುಮಾರು ನಾಶ ಆಗಿ, ಈಗ ಎಲ್ಲ ಫೈರ್ ಎಕ್ಸ್ಟಿಂಗ್ವಿಷರ್ ಅವರು ಕರೆಕ್ಟಾಗಿ 7 ಗಂಟೆ ಒಳಗಡೆ ಬಂದು, ಮೈಸೂರಿಂದನೂ ಕೆಲವು ಟೀಮೆಲ್ಲ ಬಂದು ಎಲ್ಲ ಏನು ಎಕ್ಸ್ಟಿಂಗ್ವಿಷನ್ ಮಾಡಬೇಕಾಗಿತ್ತು ಮಾಡಿದ್ದಾರೆ. ಇನ್ನೂ ಕಾರ್ಯಕ್ರಮ ಅದ್ರದ್ದು ಏನು ಕಾರ್ಯಾಚರಣೆ ನಡೀತಾ ಇದೆ, ನಡೀತಾ ಇದೆ ಕಂಪ್ಲೀಟಾಗಿ. ಎಸ್ಟಿಮೇಷನ್ ಒಂದು 15ರಿಂದ 20 ಲಕ್ಷ ಅಂತ ಕಾರ್ಖಾನೆ ಕಡೆಯಿಂದ ಅವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಕಡ್ಡಿ, ಬತ್ತಿ, ಪರ್ಫ್ಯೂಮು ಆಗಲಿ, ಮೆಷಿನ್ಸ್ ಆಗಲಿ, ಇವೆಲ್ಲ ಕೆಲವು ನಾಶ ಆಗಿದ್ದಾವೆ. ಸೊ ಇದಕ್ಕೆ ಏನು ನಮ್ಮ ಕಡೆಯಿಂದ ನ್ಯಾಷನಲ್ ಡಿಸಾಸ್ಟರಲ್ಲಿ ಇದು ಕೆಲವೊಂದೆಲ್ಲ ಇದಿದ್ದಾವೆ, ಅವಕಾಶ ಇದೆ. ಬಟ್ ಇದು ಆಕಸ್ಮಿಕ ಬೆಂಕಿಗೆ ಏನು ಕೂಲಂಕುಷವಾಗಿ ಏನು ಮಾಡೋಕ್ಕಾಗುತ್ತೆ ಅದನ್ನು ನಾವು ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಂಡು ರಿಪೋರ್ಟ್ ಪ್ರಕಾರ ನಾವು ಮಾಡ್ತೀವಿ.
ಇನ್ಫಾರ್ಮೇಶನ್ ತಹಸೀಲ್ದಾರ್ ಅವರು ವರುಣ್ ಸರ್, ವರುಣ್ ಸರ್ ಬನ್ನಿ, ಇವ್ರು ಇದ್ದಾರೆ ನೋಡಿ. ನಡೀರಿ ನಿಮ್ಮ
ಆಯ್ತಾಯ್ತು, ಓಕೆ ಓಕೆ. ಹೀಟ್ ಇದೆ, ತುಂಬ ಹೀಟ್ ಇದೆ.
ಹಾಂ, ಒಳಗಡೆ ಹೀಟ್ ಇದೆ ಸರ್.
ಹೀಟ್ಗೆ ಒಂಥರ ಇದು ಸೌಂಡ್ ಬರ್ತಾ ಇದೆ.
ಹೌದು.
ಇನ್ನು ನೀರು ಹೊಡಿಬೇಕಾ ಸ್ವಲ್ಪ ಹೀಟ್ ಆಗಿದೆ.
ಇಲ್ಲ, ಹೊಡಿತಾರೆ, ಹೊಡಿತಾರೆ, ಗಾಡಿ ತರಿಸ್ತೀವಿ.
ನೋಡ್ರೆ ಅದು ಒಳಗಡೆ ಹೋಗೋಕ್ಕೆ ಭಯ, ಸೌಂಡ್ ಆಗ್ತಾ ಇದೆ ಅದು.
ಏನಿಲ್ಲ ಆ ಥರ.
ನೋಡೋಣ ಸೀಟು.
ಬಿಲ್ಡಿಂಗ್ ಓನರ್
ಓಡಾಡಿದ್ರೆ ಪ್ಯಾಂಟ್ಗೆ ಬಿಡ್ತದೆ.
ಬಂಡಲ್ಗಳೆಲ್ಲ ಇದು ಮಾಡ್ತಾ ಇದ್ದಾರೆ, ಪ್ಯಾಕ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಇದೆಲ್ಲ ಬಂಡಲ್ಲು.
ಹಾಂ, ನಮಸ್ತೆ. ಅದೇ ರಾತ್ರಿ ನೆನ್ನೆ ಮಾತಾಡಿದ್ರು ಜೊತೆಗೆ.
ಬೆಳಗ್ಗೆ 6 ಗಂಟೆಯಲ್ಲಿ ಇಲ್ಲಿ ನಾವು ಬೀಗ ಹಾಕ್ಕೊಂಡು ಹೋಗ್ತೀವಿ ಸರ್ ಮನೆಗೆ. ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಬೆಂಕಿ ಹತ್ಕೊಂಡಿದೆ ಅಂತ ಯಾರೋ ಹೇಳಿದ್ರು. ಬರೋ ಗಂಟ ಅದು ಇಷ್ಟ ಆಗಿದೆ. ಎಲ್ಲ ಅಕ್ಕಪಕ್ಕದವರೆಲ್ಲ ಭಾಳ ಸಪೋರ್ಟ್ ಮಾಡಿದ್ರು.
ಎಷ್ಟು ಲಾಸ್ ಆಗಿದೆ?
ಲಾಸ್ ಆಗಿದೆ ಅಂತ 15ರಿಂದ ಒಂದು 20 ಲಕ್ಷ ರೂಪಾಯಿ ಲಾಸ್ ಆಗಿದೆ ಸರ್.
ಯಾವ ಥರ ಆಗಿರೋದು ಅಂತ ಏನಾದರೂ ಗೊತ್ತಿದೆಯಾ?
ನಾವು ಹೊರ ಏನು ಸ್ವಿಚ್ಚೆಲ್ಲ ಆಫ್ ಮಾಡಿದ್ದು ಸರ್ ನಾವು. ಕರೆಂಟ್ ಸ್ವಿಚ್ಚೆಲ್ಲ ಆಫ್ ಮಾಡಿದ್ದೀವಿ. ದಿವಸ ಚೆಕ್ ಮಾಡ್ಕೊಂಡೆ ಆಚೆ ಬೀಗ ಹಾಕೊಂಡು ಆಚೆ ಹೋಗೋದು ನಾವು. ಇದೇನಾಗಿದೆ ಅಂತ ಗೊತ್ತಿಲ್ಲ, ಯಾರು ಮಾಡಿದಾರೆ ಅಂತಲೂ ಗೊತ್ತಿಲ್ಲ ಸರ್.
ನಿಮ್ಮ ಹೆಸರು?
ರಫೀಕ್ ಅಂತ. ಈಗ ಒಂದು ವರ್ಷ ಆಯಿತು ಸರ್ ಮಾಡಿ.